ನಿನ್ನೆ ಬೆಂಗಳೂರಿಗೆ ಮೋದಿ ಬಂದಿದ್ರು ಮೆಟ್ರೋ ಹಳದಿ ಲೈನ್ ಉದ್ಘಾಟನೆಗೆ ಅಂತ. IIIT Auditoriumನಲ್ಲಿ CM Siddaramaiah ಹಾಗೆ DK Shivakumar ಅವರು ಇಬ್ರು ಪ್ರತ್ಯೇಕವಾಗಿ ಮೋದಿ ಅವರಿಗೆ ನೆನಪಿನ ಕಾಣಿಕೆಯನ್ನ ಕೊಟ್ರು. ಹಾಗೆ ವೇದಿಕೆ ಮೇಲೆ ಬಂದ ಮೇಲೆ ಸಿಎಂ ಸಿದ್ದರಾಮಯ್ಯನವರು ಒಂದು ಗಣಪತಿ ಪ್ರತಿಮೆಯನ್ನ ಮೋದಿ ಅವರಿಗೆ ಕೊಟ್ಟು ಕೈ ಕುಲುಕಿ ಸ್ವಾಗತ ಕೋರಿದ್ರು. ಅದಾದ ಮೇಲೆ DK Shivakumar ಅವರು ಮತ್ತೊಂದು ಬೆಳ್ಳಿ ಲೇಪನ ಇರೋ ಗಣೇಶನ ವಿಗ್ರಹವನ್ನ ಪ್ರಧಾನಿ ಮೋದಿ ಅವರಿಗೆ ಕೊಟ್ಟಿದ್ದಾರೆ. ವಂದೇ ಭಾರತ್ ರೈಲಿಗೆ ಹಸಿರು ನಿಶಾನೆ ತೋರಿಸಿ ಆದ ಮೇಲೆ ಬೆಂಗಳೂರಿಗೆ ಬಂದಂತ ಮೋದಿಯವರು ಹಳದಿ ಮಾರ್ಗ ಉದ್ಘಾಟನೆ ಮಾಡಿದ್ರು. ಮೆಟ್ರೋ ಮೂರನೇ ಹಂತದ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿ ಎಲೆಕ್ಟ್ರಾನಿಕ್ ಸಿಟಿಯ IIIT Auditoriumನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಈ ಕಾರ್ಯಕ್ರಮವನ್ನ ಮೊದಲು ನಾಡಗೀತೆಯೊಂದಿಗೆ ಶುರು ಮಾಡಲಾಯಿತು. ಪ್ರತಿಯೊಬ್ಬರು ಎದ್ದು ನಿಂತು ನಾಡಗೀತೆಗೆ ಧ್ವನಿಯಾದರು. ವಿಜಯೇಂದ್ರ, Tejasvi Surya ಅವರು ಕೂಡ ನಾಡಗೀತೆಯನ್ನ ಹೇಳಿದ್ರು. ಇನ್ನು ಮಿಕ್ಕವರೆಲ್ಲ ಹಾಗೆ ನಿಂತ್ಕೊಂಡಿದ್ರು. ಮೋದಿಯವರಿಗಿನ್ನೇ ನಾಡಗೀತೆ ಹಾಡೋದಕ್ಕೆ ಬರೋದಿಲ್ಲ, ಸೊ ಗೌರವ ಸೂಚನೆಯೊಂದಿಗೆ ನಿಂತಿದ್ರು. ಇನ್ನು ಸಿದ್ದರಾಮಯ್ಯನವರು ಕೂಡ ತುಟಿಕ್ ಪಿಟಿಕ್ ಅಂದಿಲ್ಲ, ಅವರು ನಿಂತಿದ್ರು ಗೌರವ ಕೊಡ್ತಾ. ಜೊತೆಗೆ ಕಾರ್ಯಕ್ರಮದಲ್ಲಿ ಹಾಜರಿದ್ದಂತಹ ಸುಧಾಮೂರ್ತಿ ಆಗಿರ್ಬೋದು, ಅವರ ಪತಿ ನಾರಾಯಣಮೂರ್ತಿ, ಹಾಗೆ ಕಿರಣ್ ಮಜುಮ್ದಾರ್, ಹೀಗೆ ಸಾಕಷ್ಟು ಗಣ್ಯರು ಭಾಗಿಯಾಗಿದ್ರು. ಎಲ್ಲರೂ ನಾಡಗೀತೆಗೆ ಧ್ವನಿಯಾದರು.
ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.